Hi friends, welcome back to my YouTube channel. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ರುಬ್ಬಿ ಮಾಡೋಣ ಅಂತ ಪಲಾವ್ ಮಾಡ್ತಿದ್ದೆ. ಯೂಶ್ವಲಿ ನಾನು ಯಾವಾಗ್ಲೂ ಹಾಗೆ ಮಾಡ್ತಿದ್ದೆ, ಅಂದರೆ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಮಾಡ್ತಿದ್ದೆ, ಏನೂ ರುಬ್ತಿರಲಿಲ್ಲ. ಇವತ್ತು ರುಬ್ಬಿ ಮಾಡೋಣ ಅಂತ ಮಾಡಿದ್ದೀನಿ. ಸೊ ಮಾಡೋಕ್ಕಿಟ್ಟಿದ್ದೆ.
ಹಿಂಗಾಗುತ್ತೆ ಅಂತ ಸೀಬೆಕಾಯಿ ಎಲ್ಲ ಈ ಥರ ಆಗ್ಬಿಟ್ಟಿರುತ್ತೆ. ಬಿಡೋದ್ರೆ ಚೆನ್ನಾಗಿ ಬಿಡುತ್ತೆ, ಇನ್ನೇನು ಅದು ಹಣ್ಣಿಗೆ ಬರಬೇಕಂದ್ರೆ ಹಿಂಗೆ ಆಗ್ಬಿಡುತ್ತೆ. ಏನಂತಲೇ ಗೊತ್ತಾಗ್ತಿಲ್ಲ. ನಾನು ಗೂಗಲೆಲ್ಲ ಮಾಡಿ ನೋಡಿದೆ, ಬಟ್ ಅದು ಅಮ್ಮ ಹೇಳ್ತಿದ್ರೆ ಅದ್ರದ್ದು ಬೇರು ಕಟ್ಟಾದಾಗಿಂದ ಈ ಥರ ಪ್ರಾಬ್ಲಮ್ ಬರುತ್ತೆ, ಮುಂಚೆ ಚೆನ್ನಾಗಿ ಬರ್ತಿತ್ತು ಅಂತ. ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಒಂದೊಂದು ಚೆನ್ನಾಗಿರ್ತವೆ, ಒಂದೊಂದು ಈ ಥರ ಆಗ್ಬಿಟ್ಟಿರ್ತವೆ. ಈ ಥರ ನಾನು ಹೇಳಿ ಒಬ್ಬರು ಡಾಕ್ಟರ್ ಹೇಳಿದ್ದು, ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ ನಾನು ಅವ್ರು ಹೇಳಿದ್ದು ಆ ಥರ ಆಗಿರೋ ಫಂಗಸ್ ಯಾವುದೇ ಬಂದಿರೋ ಅದನ್ನೆಲ್ಲ ಕಿತ್ಬಿಟ್ಟು ಬಿಸಾಕ್ಬಿಡಿ ಅಂತ. ಸೊ ಅದು ಪೀಚಲ್ಲಿ ಒಂದಕ್ಕೊಂದು ಹರಡ್ಕೊಳ್ಳುತ್ತೆ ಅಂತ. ಹಂಗೆ ಮಾಡಿದ್ರು ಮತ್ತೆ ಇದೇ ಥರ ಬರ್ತಾಯಿರುತ್ತೆ. ಏನಾಗಿದೆ ಪ್ರಾಬ್ಲಮ್ ಅಂತಲೇ ಗೊತ್ತಾಗ್ತಾಯಿಲ್ಲ. ನಾವು ಡೈಲಿ ಉಪ್ಪು ಖಾರ ಹಾಕ್ಕೊಂಡು ಸಂಜೆ ಹೊತ್ತು ತಿಂತಿರ್ತೀವಿ. ನನ್ನ ಮಗಳು, ನಾನು, ಅಮ್ಮ ಮೂರು ಜನ ತಿಂತೀವಿ ಸೀಬೆಕಾಯಿ. ಅವಳಿಗಂತೂ ಸಖತ್ ಇಷ್ಟ, ಮಧ್ಯೆ ಎಲ್ಲ ಕರ್ಕೊಂಡು ಸಿಪ್ಪೆ ಬಿಸಾಕ್ಬಿಡ್ತಾಳೆ. ನೋಡಿದ್ರೆ ಸ್ವಲ್ಪ ಅವೇ ಅಂದರೂ ಖಾಲಿ ಆಗಿಬಿಡುತ್ತೆ. ನೋಡಬೇಕು ಅದಕ್ಕೆ ಮಣ್ಣು, ಆ ಕಟ್ಟಾಗಿರೋ ಬೇರ್ ಮೇಲೆ ಮಣ್ಣು ಹಾಕಿದ್ರೆ ಸರೋಗುತ್ತಾ ನೋಡಬೇಕದು ಸ್ವಲ್ಪ. ಇದು ನೋಡಿ ಒಂದು ಲೋಟ ಅಷ್ಟೆ, ಇಷ್ಟು ಮೊಸರು, ಎಷ್ಟು ಗಟ್ಟಿ ಹೆಂಗಾಗಿದೆ ಅಲ್ಲ. ಈಗಂತೂ ಚೆನ್ನಾಗಿ ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತಲ್ವ, ಈ ಥರ ಮೊಸರು ಗಟ್ಟಿ ಮೊಸರಾಗತ್ತೆ. ಈ ಥರ ಮೊಸರನ್ನ ಡೈಲಿ ಮಕ್ಳಿಗೆ ಡೈಲಿ ಒನ್ ಟೈಮ್ ಆದರೂ ತಿನ್ನಿಸ್ತಾ ಬನ್ನಿ ಮೊಸರು. ಯಾಕೆ ಅಂದರೆ ಮೊಸರು ತಿನ್ನಿಸೋದ್ರಿಂದ ಬುದ್ಧಿನೂ ಚುರುಕಾಗುತ್ತೆ ಅಂತಾರೆ, ಮತ್ತು ಬಿಳಿ ರಕ್ತ ಕಣನೂ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಮೊಸರು, ಮಜ್ಜಿಗೆ, ಹಾಲಿಂದ ಏನೇನು ಬರುತ್ತೆ ಎಲ್ಲ ಒಳ್ಳೆಯದೇ, ಬಟ್ ಸ್ವಲ್ಪ ಜಾಸ್ತಿ ಕೊಡಬಾರ್ದು ಅಷ್ಟೇ ಮಕ್ಕಳು ಅಂದರೆ ಅವರಿನ್ನೂ ಈಗ ಗ್ರೋ ಆಗ್ತಿರ್ತಾರಲ್ವ, ಅದಕ್ಕೋಸ್ಕರ. ಅವಳಿಗಾದರೆ ನಾನೊಂದು 9 ತಿಂಗಳು 10 ತಿಂಗಳಿಂದಾನೇ ರೂಢಿ ಮಾಡಿಬಿಟ್ಟೆ ಮೊಸರನ್ನ. ಅವಳಿಗೆ ಮೊಸರು ತಿಂದರೆ ನೆಗಡಿ, ಒಂದು ಸಲ ಟ್ರೈ ಮಾಡಿದ್ದಕ್ಕೆ ಮೊಸರು ತಿಂದರೂ ನೆಗಡಿ ಹೋಗಿತ್ತು ಅವಳಿಗೆ. ಸೊ ಈ ಥರ ಇಷ್ಟು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಸಾಕು, ಇನ್ಯಾರೂ ತಿನ್ನಲ್ಲ ಮನೆಯಲ್ಲಿ, ಬೇಡ ಅಂತಾರೆ. ಅವಳೊಬ್ಳಿಗೋಸ್ಕರ ಹಾಲು ಕಾಯಿಸಿದಾಗ ಎತ್ಬಿಟ್ಟು ಇಷ್ಟು ಒಂದು ಚಿಕ್ಕ ಲೋಟ ಮಾಡ್ಕೊತೀನಿ. ಇಷ್ಟು ಒಂದು ಚಿಕ್ಕ ಲೋಟ ಮೊಸರು ಸಾಕಾಗುತ್ತೆ ಮಕ್ಕಳಿಗೆ. ಸೊ ಮೊಸರನ್ನ ತಿನ್ನಿಸ್ತಾ ಇದ್ದರೆ ತುಂಬ ಹೆಲ್ತ್ಗೆ ಒಳ್ಳೆಯದು. ಮೊಸರನ್ನ ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಅವಳಿಗೆ ಎಲ್ಲ ಊಟಕ್ಕಿಂತ ಮೊಸರನ್ನ ಸ್ವಲ್ಪ ಜಾಸ್ತಿ ತಿಂತಾಳೆ. ಈ ಸಾಂಬಾರನ್ನ, ತುಪ್ಪ ಅನ್ನ ಎಲ್ಲದಕ್ಕಿಂತ ಮೊಸರನ್ನ ತುಂಬ ಹೊಟ್ಟೆ ತುಂಬ ತಿಂತಾಳೆ. ಅದಕ್ಕೋಸ್ಕರನೂ ಅದು ನೋಡಿನೇ ಒಂದೊಂದು ಲೋಟ ಎಪ್ಪಾಕ್ಬಿಡ್ತೀನಿ, ಇಲ್ಲಾಂದರೆ ತಿನ್ನಲ್ಲ ಅವಳು ನೀಟಾಗಿ ಅಂತ ಹೇಳಿ. ಆಮೇಲೆ ಮೊಸರು ಕೊಡೋದ್ರಿಂದನೂ ಹೆಲ್ತ್ ಬೆನಿಫಿಟ್ ಚೆನ್ನಾಗಿರುತ್ತಲ್ವ, ಎಲ್ರಿಗೂ ಗೊತ್ತಿರುತ್ತೆ. ಈ ಬೇರೆ ಊಟ ಅದು ಇದು ತಿನ್ಸೋದ್ಕಿಂತ ಮನೇಲಿ ಏನು ಹೆಲ್ತಿಯಾಗಿ ಸಿಗುತ್ತೋ ಅಂಥ ಊಟಗಳೇ ಬೆಸ್ಟು ಮಕ್ಕಳಿಗೆ. ಸೊ ಅವಳು ಸೊಪ್ಪು ಒಂದು ಪಲ್ಯ ಅಂಥವೆಲ್ಲ ಚೆನ್ನಾಗಿ ತಿಂತಾಳೆ. ಬಟ್ ಇತ್ತೀಚೆಗೆ ಅವಳಿಗೆ ಸೊಪ್ಪಿನ ಪಲ್ಯ ಎಲ್ಲ ಜಾಸ್ತಿ ಮಾಡ್ಕೊಕೊಟ್ಟಿಲ್ಲ, ಮಾಡ್ಕೊಕೊಡ್ಬೇಕು. ಆಮೇಲೆ ಕ್ಯಾರೆಟ್ ತುರಿ ಅವೆಲ್ಲ ಚೆನ್ನಾಗಿ ತಿಂತಾಳೆ, ಕ್ಯಾರೆಟ್ ತುರಿ. ಮತ್ತು ಅವಳಿಗೆ ಗೊತ್ತಿಲ್ಲ ಏನಕ್ಕೆ ಬ್ಲಡ್ ಇನ್ಕ್ರೀಸ್ ಆಗಿದೆ ಅಂತ, 14.2 ಇದೆ. ಆಮೇಲೆ ಕ್ಯಾರೆಟ್ನ ಹಸಿದು ಹಂಗೆ ತುರ್ಕೊಟ್ರು ತಿಂತಾಳೆ ಚೆನ್ನಾಗೇ. ಆಮೇಲೆ ಇದು ಖರ್ಜೂರ, ಡ್ರೈ ಫ್ರೂಟ್ಸ್ ಖರ್ಜೂರದಲ್ಲಿ ಬ್ಲಡ್ನ ಇನ್ಕ್ರೀಸ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ಅವಳು ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕೂ ಸ್ವಲ್ಪ ದಿನದಿಂದ ಮುಂಚೆ ಖರ್ಜೂರ ತಿಂದಿದ್ಲು. ಬಟ್ ಅದಕ್ಕೆ ಇನ್ಕ್ರೀಸ್ ಆಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ಬ್ಲಡ್ ಚೆನ್ನಾಗಿದೆ. ಸೊ ದಪ್ಪ ಇದ್ದರೆ ಅಲ್ಲ, ಹೆಲ್ತಿಯಾಗಿದ್ದಾಳಲ್ಲ, ಅದೊಂದು ಖುಷಿ ಆಗುತ್ತೆ. ಜ್ವರ ಬಂದರೂ ನೆಗಡಿ ಬಂದರೂ ಅಷ್ಟೇ, ಅಷ್ಟೊಂದು ಇದಾಗಲ್ಲ, ಬೇಗ ಕ್ಯೂರ್ ಆಗುತ್ತೆ. ಒಂದೊಂದು ಮಕ್ಕಳು ಪಾಪ ಎಷ್ಟು ದಿನ ತುಂಬ ಹಿಂಸೆ ಕೊಟ್ಬಿಡ್ತಾರೆ ಒಂದೊಂದು ಮಕ್ಕಳು ಜ್ವರ ಬಂತು ಅಂದರೆ. ಆದರೆ ಇವಳು ಹಂಗೆ ಮಾಡೋದು, ಆಟ ಆಡ್ಕೊಂಡಿರ್ತಾಳೆ, ಔಷಧಿ ಹಾಕಿದ್ರೆ ಒಂದು 2 ದಿನದಲ್ಲೇ ಕ್ಯೂರ್ ಆಗಿಬಿಡ್ತಾಳೆ. ಸೊ ಹೆಲ್ತಿಯಾಗಿರೋದು ಇಂಪಾರ್ಟೆಂಟ್ ಅಷ್ಟೇ. ಸೊ ದೇವರ ಆರೋಗ್ಯ ಕೊಟ್ಟು ಕಾಪಾಡ್ತಿದ್ರಲ್ಲ, ಅದಕ್ಕೊಂದು ಖುಷಿಯಾಗುತ್ತೆ. ಸೊ ನೋಡಿ, ನೀವು ಏನಾದರೂ ಮೊಸರು, ಒಂದೊಂದು ಮಕ್ಕಳು ಮೊಸರನ್ನ ಇಷ್ಟನ್ನು ಲೈಕೇ ಮಾಡಲ್ಲ, ಅದೇನೋ ಒಂಥರ ಅವ್ರಿಗೆ ಇಷ್ಟನೇ ಆಗಲ್ಲ ಅದು. ಬಟ್ ಏನಾದರೂ ಮಾಡಿ ಮೊಸರನ್ನ ರೂಢಿ ಮಾಡಿ. ಮೊಸರು, ಹಾಲು ಇದೆಲ್ಲ ಒಳ್ಳೆಯದೇ. ಹಾಲು ಅಂದರೆ ಸ್ವಲ್ಪ ಒಂದು ಲೋಟ ಹಾಲಿದ್ರೆ ಒಂದು ಲೋಟ ನೀರು ಹಾಕಿ ಕಾಯಿಸಿ ಚೆನ್ನಾಗಿ ಕೊಡಬೇಕು ಅಂತ ಹೇಳ್ತಾರೆ. ನಾವು ಹಾಗೆ ಮಾಡೋದು, ಒಂದು ಲೋಟ ಹಾಲು ತೊಗೊಂಡ್ರೆ ಅದಷ್ಟೇ ಲೋಟದಲ್ಲಿ ನೀರು ಹಾಕ್ತೀನಿ. ಒಂದು ಲೋಟ 2 ಲೋಟ ಆಗುತ್ತಾಗ, ಒಂದು ಲೋಟ ಅವಳಿಗಾಗುತ್ತೆ, ಒಂದು ಲೋಟ ನನಗಾಗುತ್ತೆ. ಸೊ ಅದರಲ್ಲಿ ಒಂದು ಲೋಟ ಸ್ವಲ್ಪ ನೀರಾಕಿ ಕಾಯಿಸಿರೋ ಹಾಲಲ್ಲೇ ಎತ್ಕೊಂಡ್ಬಿಟ್ರೆ ಗಟ್ಟಿ ಮೊಸರಾಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಮೊಸರು ಅಂತ, ಫುಲ್ಲು ಕೇಕ್ ಥರ ಇದೆ ಅದು, ಕಟ್ ಮಾಡೋದು ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಾಗಿದೆ ಮೊಸರಂತೂ. ಅದು ಬೆಳಗ್ಗೆ ಹೊತ್ತು ಮೊಸರು ಅನ್ನ ತಿನ್ಸಲ್ಲ, ಬೆಳಗ್ಗೆ ಹೊತ್ತು ನಾವೇನು ಮಾಡಿರ್ತೀವೋ ಅದೇ ಕೊಡ್ತೀನಿ. ಪಲಾವ್ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ, ಅದಕ್ಕೆ ಬೇರೆ ಅನ್ನನ ಮಾಡಿದ್ದೀನಿ, ಬಿಳಿ ಅನ್ನ. ಅದಕ್ಕೆ ತುಪ್ಪ ಹಾಕಿ ಕೊಡ್ತೀನಿ. ತುಪ್ಪ ಹಾಕಿ ಕೊಟ್ಟರೆ ತಿಂತಾಳೆ ಚೆನ್ನಾಗಿ ಅದನ್ನು. ಆದರೆ ಅಷ್ಟು ಮೊಸರನ್ನಷ್ಟು ತಿನ್ನಲ್ಲ, ತಿಂತಾಳೆ. ಸೊ ನೋಡಬೇಕು. ಸ್ಮೆಲ್ ಅಂತೂ ಸಕ್ಕತ್ತಾಗಿ ಬರ್ತಿದೆ, ಟೇಸ್ಟ್ ಹೇಗಾಗಿದೆ ಗೊತ್ತಿಲ್ಲ, ನೋಡೋಣ. ಆ್ಯಕ್ಚುಲಿ ನನಗೆ ಹಿಂಗೆ ರುಬ್ ಮಾಡೋದೆಲ್ಲ ಇಷ್ಟ ಆಗಲ್ಲ. ನನಗೆ ಏನಿದ್ರು ಹಂಗೆಲ್ಲ ಜಜ್ಜಾಕ್ಬಿಟ್ಟು ಮಾಡ್ತಾರೆ ಗೊತ್ತಾ, ಈರುಳ್ಳಿ ಅಲ್ಲ ಸಾರಿ ಬೆಳ್ಳುಳ್ಳಿ ಶುಂಠಿ ಎಲ್ಲ ಜಜ್ಜಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಗೆ ಕುಯ್ದು ಒಗ್ಗರಣೆಗೆ ಹಾಕ್ಬಿಟ್ಟು ಸೊಪ್ಪೆಲ್ಲ ಒಗ್ಗರಣೆಗೆ ಹಾಕಿ ಮಾಡೋದು ನಂಗೆ ತುಂಬ ಇಷ್ಟ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ರುಬ್ಬ ಹಾಕಿರೋದು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. ನೋಡೋಣ ಹೆಂಗೆ ಬಂದಿರ್ತದೆ ಗೊತ್ತಿಲ್ಲ. ಸೊ ಅದು ವಿಷಲ್ ಬರೋಷ್ಟರಲ್ಲಿ ನಾನು ಹಾಲು ಕುಡ್ಕೊಂಬಿಡ್ತೀನಿ. ಅವಾಗ ಸರಿ ಹೋಗ್ಬಿಡುತ್ತೆ ಬಟ್ಟೆ ಒಗೆಯೋದಕ್ಕೆ. ಸೊ ಈಗ ಚಳಿ ಅಂದ್ಬಿಟ್ಟು ಲೇಟಾಗಿ ಹೋಗ್ತೀವಾ, ಎಷ್ಟು ಬಿಸಿಲು ಬಂದಿರುತ್ತೆ ಅಂದರೆ ಇಲ್ಲೆಲ್ಲ ನಿಜವಾಗ್ಲೂ ಸುಟ್ಟೋಗ್ತಾನೆ, ಅಷ್ಟು ಬಿಸಿಲು ಬಂದಿರುತ್ತೆ. ಸೊ ನನ್ನ ಮಗಳಲ್ಲೆಲ್ಲ ಕೂಗ್ತಿದ್ದಾಳೆ. ಅಜ್ಜಿ ತಾತನ ಜೊತೆ ಆಗಲೇ ಈಚೆ ಹೊಟ್ಟೋದ್ಲು ಇವತ್ತು ನನ್ನ ಮಗಳು. ಹೋ ಅಂತಿದ್ದೆ. ಸೊ ಅವಳಿರೋದ್ರಿಂದ ಎಷ್ಟೋ ಬೇಜಾರು ಕಳೆಯುತ್ತೆ. ಸೊ ಸುಡು ಸುಡು ಹಾಲು ಕುಡಿಯೋದಕ್ಕಾಗಲ್ಲ, ಈಗ ಬಿಸಿ ಮಾಡಿದೆ. ಯಾಕೆಂದರೆ ಅವಳಿಗೆ ಬೆಳಗ್ಗೆನೇ ಕೊಟ್ಟಿರ್ತೀವಿ ನಾನು ಚಿಯಾ ನೀರು ಕುಡಿದು ಅಂತ. ಮೊಳಕೆ ಕಾಳು ಇನ್ನೂ ತಿಂದಿಲ್ಲ, ಅದೆಲ್ಲೋ ಇದೆ ಇಲ್ಲಿ. ನೋಡೋಣ, ಹಾಲು ಕುಡಿಯೋಷ್ಟ್ರಲ್ಲಿ ಮೊಳಕೆ ಕಾಳನ್ನೇ ತಿಂದ್ಬಿಡ್ತೀನಿ. ಏಕೆಂದರೆ ತಿರ್ಗಾ ನೆನೆ ಹಾಕ್ಬಿಟ್ಟು ಹೋಗ್ಬೇಕಲ್ಲ, ನಾವು ಯಾವಾಗ ಇದೇ ಬೌಲ್ಗೆ ನೆನೆ ಹಾಕ್ಬಿಟ್ಟು ಹೊರಟೋಗ್ತೀನಿ. ಸೊ ಅದಕ್ಕೋಸ್ಕರ ಹಾಲು ಇನ್ನೂ ಬಿಸಿ ಇದೆ, ಅಷ್ಟರಲ್ಲಿ ನೆನೆ ತಿಂದ್ಬಿಡ್ತೀನಿ. ಏಕೆಂದರೆ ಇನ್ನೂ ನನ್ನ ಬಟ್ಟೆ ಒಗೆದು ಬರೋ ಅಷ್ಟರಲ್ಲಿ 1.5 ಅವರ್ ಆದರೂ ಬೇಕಾಗುತ್ತೆ. ಸೊ ತುಂಬ ಸುಸ್ತಾಗ್ತಿರುತ್ತೆ. ಆದರೆ ಮೊಳಕೆ ಕಾಳು ತಿಂದು ಹೋಗೋದ್ರಿಂದ ಸ್ವಲ್ಪ ಎನರ್ಜಿ ಏನಾದರೂ ಸಿಗುತ್ತೆ ಅಂತ ಅಷ್ಟೇ. ಸೊ ಯಾರಿಗೆಲ್ಲ ಎನರ್ಜಿ ಲೆವೆಲ್ಸ್ ಕಮ್ಮಿ ಇದೆ, ಕಾಲು ಕೈ ನಡುಕುತ್ತೆ, ಸುಸ್ತಾಗ್ತಿರುತ್ತೆ, ಸೊ ದಯವಿಟ್ಟು ಮೊಳಕೆ ಕಾಳನ್ನ ತಿನ್ನಿ. ನನಗೆ ಆ್ಯಕ್ಚುಲಿ ಇದು ಡಾಕ್ಟ್ರೇ ಹೇಳಿರೋದು. ನಾನು ನಿಮ್ಹಾನ್ಸಲ್ಲಿ ಅಡ್ಮಿಟ್ ಆಗಿದ್ದಾಗ ಅಲ್ಲಿ ಡಾಕ್ಟ್ರ್ ಹೇಳಿದರು. ಆ್ಯಕ್ಚುಲಿ ನಿಮ್ಹಾನ್ಸ್ ಅಂದರೆ ಮೆಂಟಲ್ ಅಪ್ಸೆಟ್ ಅಲ್ಲ, ಸೊ ನರ್ವಸ್ ಇದಕ್ಕೆ ಹೇಳಿದ್ದು, ಅದಕ್ಕೋಸ್ಕರ ನಗು ಬಂತಷ್ಟೇ. ಸೊ ಅವರ ಹೀಗೆ ಹೇಳಿದ್ದು, ಬೆಳಗ್ಗೆ ನೆನೆಹಾಕಿ ನೈಟ್ ನೀರು ಚೆಲ್ಲಿ ಮತ್ತೆ ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಮೊಳಕೆ ಬಂದಿರುತ್ತೆ, ಡೈಲಿ ಹಾಗೆ ತಿನ್ನೋ ಟೈಮಲ್ಲಿ ನೆನೆಹಾಕಿ ಅಂತಲೇ ಹೇಳಿದರು. ಸೊ ಸಾಕು ಇಷ್ಟಿಷ್ಟು. ಕಡಲೆಕಾಳು ಮತ್ತು ಹೆಸ್ರು ಕಾಳಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಸೊ ಇದು ಕಡಲೆ ಬೀಜ ಹಾಕೋದು ಆಪ್ಷನಲ್ಲು ಅಷ್ಟ ಆಯಿತಾ. ಯಾಕೆ ಅಂದರೆ ಕಡಲೆ ಬೀಜದಲ್ಲಿ ಅಂದರೆ ಇವೆರಡೂ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಮಧ್ಯದಲ್ಲಿ ಚೆನ್ನಾಗಿರುತ್ತೆ ಅಂತ ಅಷ್ಟು ನೆನೆ ಹಾಕೋದು. ಸೊ ಇದು ಆಪ್ಷನಲ್ಲು, ನೀವು ನೆನೆ ಹಾಕೊಂಡು ನೆನೆ ಹಾಕೋಬೋದು, ಇಲ್ಲಾಂದರೆ ಕಡಲೆಕಾಳು ಹೆಸ್ರು ಕಾಳು ಎರಡೇ ನೆನೆ ಹಾಕ್ಬೋದು. ಸೊ ಆಯ್ತಾ, ತಿಂದ್ಬಿಟ್ಟು ಆಮೇಲೆ ಹಾಲು ಕುಡಿತೀನಿ.
ಬಟ್ಟೆ ಒಗೆದ್ಬಿಟ್ಟು ಬಂದೆ. ಬಟ್ಟೆ ಒಗೆದ್ಬಿಟ್ಟು ತುಂಬ ಸಾಕಾಗ್ಬಿಡ್ತು ಬಿಸಿಲಲ್ಲಿ. ಸೊ ತುಂಬ ಬಿಸಿಲು ಬಂದುಬಿಡುತ್ತೆ ಇವತ್ತು ಬೆಳಗ್ಗೆನೆ. ನಾನು ಅವಳಿಗೆ ನೋಡೋಣ ಪಲಾವ್ ತಿನ್ನಲ್ವೇನೋ ಅಂತ ಹೇಳಿ, ಯಾಕೆಂದರೆ ಪ್ರತಿ ಸಲ ಪಲಾವ್ ಮಾಡಿದಾಗ ಅವಳು ತಿಂತಿರಲಿಲ್ಲ. ಸೊ ಇವತ್ತು ನೋಡೋಣ ಟ್ರೈ ಮಾಡೋಣ ಅಂತೇಳಿ ಪದೇ ಪದೇ ಯಾರು ಬರ್ತಾರೆ ಅಂತೇಳಿ ಒಂದೇ ಸಲ ತುಪ್ಪನೂ ಕೂಡ ಹಾಕ್ಕೊಂಡೆ. ಸೊ ಸ್ವಲ್ಪ ಫಸ್ಟೇ ಪಲಾವ್ ತಿನ್ಸೋಣ, ಆಮೇಲೆ ತುಪ್ಪನ ತಿನ್ಸೋಣ. ಪಲಾವ್ ಏನೂ ತಿನ್ನಲಿಲ್ಲ ಅಂದರೆ ತುಪ್ಪನ ತಿನ್ಸೋಣ ಅಂತ ಹೇಳಿ ಹಾಕ್ಕೊಂಡೆ. ಪಲಾವೊಂದು ತುಂಬ ಸಾಫ್ಟಾಗಿ ಚೆನ್ನಾಗಾಗಿತ್ತು. ಆಮೇಲೆ ಅವಳನ್ನ ಕರ್ಕೊಂಡು ಹೋದೆ. ಅವಳು ಕ್ಯಾಮ್ರಾ ನೋಡ್ಬಿಟ್ಟು ಹಾಯ್ ಅಂತಿದ್ಲು. ಸೊ ಫಸ್ಟೇ ನಾನು ಪಲಾವ್ ತಿನ್ನಿಸ್ದೆ. ತಿಂದಮೇಲೆ ಟಿವಿ ನೋಡ್ಕೊಂಡು ಅವಳು ಯಾವಾಗೂ ಟಿವಿ ನೋಡಿಕೊಂಡೇ ತಿನ್ನೋದು. ತಿಂದಮೇಲೆ ಅವಳೇ ಆ ಅಂತ ಅಂದಳು ಪಲಾವ್ಗೆ, ಆ ಯಮ್ಮಿ ಅಂತ ಹೇಳಿ. ಸೊ ನನಗೆ ಇದೇನಪ್ಪ, ನನಗೆ ಆಶ್ಚರ್ಯ, ಇದೇನು ಇವತ್ತು ಪಲಾವ್ ತಿಂತಿದ್ದಾಳಲ್ಲ ಅಂತ ಹೇಳಿ. ಸೊ ತುಪ್ಪನ ನಾನೇ ತಿಂದೆ ಕೊನೆಗೆ, ಅವಳು ಪಲಾವೇ ತಿಂದಳು, ಹೊಟ್ಟೆ ತುಂಬ ಪಲಾವೇ ತಿಂದಳು. ಸೊ ನನಗಂತೂ ಖುಷಿಯಾಗೋಯಿತು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಡೈಲಿ ಬ್ಲಾಗ್ನ ನೋಡಿ.